ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮಲ್ಲೊಂದು ಮಾತಿದೆ, ಏನಪ್ಪಾ ಅಂತಂದರೆ ಈ ಉತ್ತರ ಕರ್ನಾಟಕದ ಕಡೆ ವೃತ್ತಿ ರಂಗಭೂಮಿಯ ನಾಟಕಗಳಿರ್ತವೆ. ಖಾನಾವಳಿ ಚೆನ್ನಿ, ಬಸ್ ಕಂಡಕ್ಟ್ರು, ಹೆಣ್ಣಿಗೆ ಹಠ ಗಂಡಿಗೆ ಚಟ, ದೇಸಾಯರ ದರ್ಬಾರು, ಮುದುಕನ ಮದುವೆ, ಈ ರೀತಿಯಾದಂಥ ಉತ್ತರ ಕರ್ನಾಟಕದ ನಾಟಕಗಳಿವು. ರಾತ್ರಿ ಊಟ ಆದಮೇಲೆ ಎಲ್ಲರೂ ಹೋಗಿ ನಾಟಕ ಕಂಪ್ನಿನಲ್ಲಿ ನಾಟಕ ನೋಡಿ ಬರುವಂಥ ಒಂದು ಸಂಪ್ರದಾಯ ನಮ್ಮಲ್ಲಿದ್ದದ್ದು. ಅಲ್ಲಿ ಕೊನೆಯ ಸೀನ್ ಇರುವಾಗ ಒಬ್ಬ ಮುಖ್ಯ ಪಾತ್ರಧಾರಿ ಬಂದು ಹೇಳ್ತಾರೆ, ನೋಡಿ ಇದು ನಮ್ಮ ನಾಳೆ ಕೊನೆಯ ಆಟ, ನಾಡಿದ್ದಿಂದ ನಾಟಕ ಬದಲಿ ಮಾಡ್ತೀವಿ ಅಥವಾ ಟೆಂಟ್ ಕ್ಲೋಸ್ ಮಾಡ್ತೀವಿ, ಎಲ್ಲರೂ ಬಂದು ನಮಗೆ ನಾಟಕಾಸಕ್ತರು ಏನಿದ್ರೆ ರಂಗಾಸಕ್ತರು ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಪ್ರದರ್ಶನವನ್ನು ಯಶಸ್ವಿಗೊಳಿಸಬೇಕು. ನಾಳೆ ಕಡೆ ನಾಟಕ ಅಂತ ಹೇಳಿರ್ತಾನೆ, ಮತ್ತು ನಾಳೆ ಬಂದಾಗ ಮತ್ತೆ ಅದೇ ಇನ್ನೊಂದು ಸೀನ್ ಇದ್ದಾಗ ಮಂಗಳ ಹಾಡೋದಕ್ಕಿಂತ ಮುಂಚೆ ಮತ್ತೆ ಅದೇ ಮಾತನ್ನು ಹೇಳ್ತಾನೆ, ನಾಳೆ ಕಡೆ ಆಟ, ನಾಡಿದ್ದಿಂದ ನಾಟಕ ಇರೋದಿಲ್ಲ, ನಾಳೆ ಬಂದು ಎಲ್ಲರೂ ನಮ್ಮನ್ನು ಯಶಸ್ವಿಗೊಳಿಸಬೇಕು ನಾಟಕ ಅಂತ. ಅರವಿಂದ್ ಕೇಜ್ರಿವಾಲ್ದು ಡಿಟ್ಟೋ ಸೀನ್ ನಡೀತಾ ಇರುವಂಥದ್ದು. ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಮುಗೀತದೆ ಅಂದಾಗ ಇನ್ನೊಂದು ಶುರು ಆಗಿರುತ್ತೆ. ನಿಮಗೆ ಗೊತ್ತು, ನಿನ್ನೆ ಒಂದು ಸಂಚಿಕೆಯನ್ನು ಮಾಡಿದ್ವಿ. ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ, ಈತ ಅನಾರೋಗ್ಯದ ಕಾರಣ ಮೆಡಿಕಲ್ ಟೆಸ್ಟ್ಗಳನ್ನು ಮಾಡಿಸ್ಬೇಕು ಅಂಥೇಳಿ ಡಾಕ್ಟರ್ ನನಗೆ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಆದ್ದರಿಂದ ನನಗೆ ಒಂದು ವಾರದ ವಿನಾಯಿತಿ ಕೊಡಬೇಕು, ಎಕ್ಸ್ಟೆಂಡ್ ಮಾಡಬೇಕು, ನಂದು ಮುಂದೂಡಬೇಕು, ನನ್ನ ಜಾಮೀನನ್ನು ಒಂಬತ್ತನೇ ತಾರೀಕು ತನಕ ಮುಂದೂಡಬೇಕು. ಎರಡನೇ ತಾರೀಕು ಈತ ಒಳಗೆ ಹೋಗ್ಬೇಕು, ಒಂಬತ್ತನೇ ತಾರೀಕು ತನಕ ಮುಂದೂಡಬೇಕು. ಈತನಿಗೆ ಮಧ್ಯಂತರ ಜಾಮೀನು ಕೊಟ್ಟದ್ದು ಪೀಠ ಬೇರೆ, ಸಂಜೀವ್ ಖನ್ನಾ ಮತ್ತು ದೀಪಂಕರ್ ದತ್ತ ಇದ್ದಂಥದ್ದು. ಅದು ಇಪ್ಪತ್ನಾಲ್ಕನೇ ತಾರೀಕು ಅವರು ತಮ್ಮ ಕರ್ತವ್ಯವನ್ನು ಪೂರೈಸಿ ಹೋದ್ರು ಅವರು. ಈಗ ಆ ಬೆಂಚಲ್ಲಿ ಜೆ ಕೆ ಮಹೇಶ್ವರಿ ಮತ್ತು ಕೆ ವಿ ವಿಶ್ವನಾಥನ್ ಇದ್ದಾರೆ. ಅವ್ರು ಹೋಗೋವರೆಗೂ ಸುಮ್ಮನಿದ್ದು, ಅವ್ರು ಹೋದ ತಕ್ಷಣ ಇವರು ಅಪ್ಲಿಕೇಶನ್ ಹಾಕ್ತಾರೆ ಅಭಿಷೇಕ್ ಮನು ಸಿಂಘ್ವಿ. ಅವ್ರದೇ ಬೆಂಚಿಗೆ ಬಂದರೆ ಅವ್ರು ಕೊಡಲ್ಲ ಅಂತ ಶತಸಿದ್ಧ ಆಗಿಬಿಟ್ಟಿರ್ತದೆ ಅಭಿಷೇಕ್ ಮನು ಸಿಂಘ್ವಿಗೆ. ಏಕೆಂದರೆ ಒಂದು ಸರಿ ಈ ಥರ ಮಧ್ಯಂತರ ಜಾಮೀನು ಕೊಟ್ಟದ್ದಕ್ಕೆ ಇದು ರಾಷ್ಟ್ರಾದ್ಯಂತ ಚರ್ಚೆಗೆ ಗ್ರಾಸಗೊಂಡಿರುವಂಥದ್ದು ಮತ್ತು ವಿವಾದ ಆಗಿರುವಂಥದ್ದು. ಆದ್ದರಿಂದ ಅದೇ ಬೆಂಚಿಗೆ ಬರೋದು ಬೇಡ ಅಂತ ಅವ್ರು ಹೋದ ಮಾರನೇ ದಿವಸ ತೊಗೊಂಡೋಗಿ ಅಪ್ಲಿಕೇಶನ್ ಹಾಕ್ತಾರೆ. ಏನಂತ, ಬುಧವಾರ ದಿವಸ ನಮ್ಮದು ಲಿಸ್ಟಿಂಗ್ ಮಾಡಿ, ಬುಧವಾರ ದಿವಸ ಆಗ್ಬೇಕು. ಅವರೇ ಡೇಟ್ ಹೇಳ್ತಾರೆ. ಕೋರ್ಟ್ ತೀರ್ಮಾನ ಮಾಡೋದಿಲ್ಲ, ಅಭಿಷೇಕ್ ಮನು ಸಿಂಘ್ವಿ ತೀರ್ಮಾನ ಮಾಡೋದು. ಅರವಿಂದ್ ಕೇಜ್ರಿವಾಲ್ದು ಜಾಮೀನು ಮುಂದೂಡಿಕೆಯನ್ನು ಎಕ್ಸ್ಟೆಂಡ್ ಮಾಡೋದನ್ನ ಕೋರ್ಟ್ ಬದಲು ಈತನೇ ತೀರ್ಮಾನ ಮಾಡೋದು. ಆವಾಗ J K Maheshwari, K V Viswanathan ಹೇಳ್ತಾರಲ್ರಿ, ನಿನ್ನೆವರೆಗೆ ಏನು ಮಾಡಿ ಹತ್ತಿದ್ರಿ ನೀವು? ನಿಮ್ಗೆ ಯಾರು ಮಧ್ಯಂತರ ಜಾಮೀನು ಕೊಟ್ಟಾರೋ ಅವ್ರು ನಿನ್ನೆವರೆಗೂ ಇಲ್ಲೇ ಇದ್ರು, ಆವಾಗ ನೀವು ಅಪ್ಲಿಕೇಶನ್ ತರಲಿಲ್ಲ, ಈಗ ತೊಗೊಂಬಂದಿರಿ, ನಾವೇನು ಮಾಡ್ಲಿಕ್ಕೆ ಆಗಂಗಿಲ್ಲ. ಇಲ್ಲ ಇಲ್ಲ, ನೀವೊಂದು ಕನ್ಸಿಡರ್ ಮಾಡಲೇಬೇಕು, ಭಾಳ ಗಂಭೀರವಾದಂಥ ಕಾಯಿಲೆ ಇದೆ, ಟೆಸ್ಟ್ ಮಾಡಿಸ್ಲೇಬೇಕು, ಪೆಟ್ ಸಿ ಟಿ ಸ್ಕ್ಯಾನ್ ಆಗಲೇಬೇಕು, ಅವ್ರದ್ದು ಕ್ರಯಾಟಿನಿ ಟೆಸ್ಟ್ ಆಗಬೇಕು, ಇದಕ್ಕೆಲ್ಲ ಒಂದು ವಾರ ಟೈಮ್ ಬೇಕಂತ ಹೇಳಿ. ಯಾರು ಹೇಳ್ಯಾರ? ಮ್ಯಾಕ್ಸ್ ಮ್ಯಾಕ್ಸ್ ಹಾಸ್ಪಿಟ್ಲ್ ಅವರು ಹೇಳಿದ್ದಾರೆ. ಅವ್ರು ಹೇಳ್ತಾರೆ, ನೋಡಿ ನನ್ನ ಕೈಲಿ ಏನಿಲ್ಲ, ನಾವಂತೂ ಇದನ್ನು ಅಂಗೀಕರಿಸ್ಲಿಕ್ಕಾಗಲ್ಲ, ಏಕೆಂದರೆ ಇದ್ರ ಕುರಿತಾದಂಥ ಜಡ್ಜ್ಮೆಂಟ್ ಏನಿದೆ ಅದನ್ನು ಈಗ ತೀರ್ಪನ್ನು ಕಾಯ್ದಿರಿಸಿದ್ದಾರೆ ಸಂಜೀವ್ ಖನ್ನಾ ಮತ್ತು ದೀಪಂಕರ್ ದತ್ತ ಅವರು. ಅದ್ರದ್ದೇನು ಜಡ್ಜ್ಮೆಂಟ್ ಆಗಿಲ್ಲ. ಅದು ಜುಲೈ ಎರಡಕ್ಕೆ ಈ ಸಮ್ಮರ್ ವೆಕೇಷನ್ನು ಮುಗಿದ ಮೇಲೆ ಸುಪ್ರೀಂ ಕೋರ್ಟಲ್ಲಿ ಅದರ ತೀರ್ಪನ್ನು ನೀಡ್ತಾರೆ. ಈಗ ಇದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ನಿಮಗೆ ಅವರೊಬ್ಬರೇ ಮಾಡ್ಲಿಕ್ಕೆ ಸಾಧ್ಯ? ಯಾರು?
Chief Justice of India, Honourable Chief Justice D Y Chandrachud ಅವರು. ಡಿ ವೈ ಚಂದ್ರಚೂಡ್ ಅವರು ಎಲ್ಲಿದ್ದಾರೆ? ಇಪ್ಪತ್ತೈದನೇ ತಾರೀಕು ಓಟ್ ಹಾಕಿದ್ದು ಅಂತ ನಾವು ನೋಡೇವ್ರು. ಇಪ್ಪತ್ತೈದನೇ ತಾರೀಕು ಹಿಂಗೆ ಬೆರಳು ತೋರಿಸ್ಕೊಂಡು ಹೋಗಿದ್ರು ಅವರೆಲ್ಲ ಕಡೆ, ಫೋಟೋ ಬಂದಿತ್ತು ಎಲ್ಲ ಕಡೆ, ಸೆಲ್ಫಿ. ಇಪ್ಪತ್ತೈದು ಆದಮೇಲೆ ಎಲ್ಲಿದ್ದಾರಂತ ಗೊತ್ತಿಲ್ಲ. AbhishekManuSinghvi ಅಂತಾರೆ, ಏನು ಮಾಡೋದು ಅಂತ ರಿಜಿಸ್ಟ್ರಿ ಹತ್ರ ಹೋಗ್ತಾರೆ ಬುಧವಾರ ದಿವಸ. ರಿಜಿಸ್ಟ್ರಿ ಹತ್ರ ಹೋಗಿ ನಮ್ಮದು ಲಿಸ್ಟಿಂಗ್ ಮಾಡಿ, ಲಿಸ್ಟಿಂಗ್ ಹಾಕಿ ಅಂತ, ವಿಚಾರಣೆಗೆ ಅಂಗೀಕರಿಸಿ ಅಂತ. ಆವಾಗ ತೆಗೆದು ನೋಡಲಾಗತ್ತೆ. ನೋಡಿದ ತಕ್ಷಣ ನಿಮಗೆ ಬೇಲ್ ಕೊಟ್ಟದ್ದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅನ್ನುವಂಥ ಕಾರಣಕ್ಕೋಸ್ಕರ, ಅಂದರೆ ಈ ತಾರತಮ್ಯ ಆಗಬಾರ್ದು ಚುನಾವಣೆ ಅನ್ನುವಂಥ ಕಾರಣಕ್ಕೋಸ್ಕರ ನಿಮಗೆ ಚುನಾವಣೆಗೋಸ್ಕರ ಕೊಟ್ಟಂಥ ಮಧ್ಯಂತರ ಜಾಮೀನು. ಈಗ ಇವರು ಅಪ್ಲಿಕೇಶನ್ ತಂದದ್ದೇನು? ಅಪ್ಲಿಕೇಶನ್ ತಂದದ್ದೇನೆಂದರೆ ಅನಾರೋಗ್ಯ ಕಾರಣದಿಂದಾಗಿ ಜಾಮೀನನ್ನು ಮುಂದುವರಿಸಿ ಅಂತ. ಈಗಾಗಲೇ ಅನಾರೋಗ್ಯದ ಕಾರಣ ಕೊಟ್ಟಂಥ ಇವರದೇ ಸಹದ್ಯ ಸಹೋದ್ಯೋಗಿಗಳೇನಿದ್ದಾರೆ ಅವ್ರು ಯಾರಿಗೂ ಜಾಮೀನು ಸಿಕ್ಕಿಲ್ಲ. ಯಾರಿಗೆ ಮನೀಶ್ ಸಿಸೋಡಿಯಾಯಿಂದ ಹಿಡಿದು ಯಾರಿಗೂ, ಸತ್ಯೇಂದ್ರ ಜೈನ್ ಅನಾರೋಗ್ಯ ತೋರಿಸಿ ಮತ್ತೆ ವಾಪಸ್ ಬಂದು ಜೈಲು ಸೇರಾಯಿತು. ಈಗ ಹೋಗಿದ್ದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅನ್ನುವಂಥ ಕಾರಣಕ್ಕೆ ಹೊರಗಡೆ ಹೋಗಿದ್ದು. ಇಪ್ಪತ್ತೈದನೇ ತಾರೀಕು ನಿಮ್ಗೆ ಟೆಸ್ಟ್ ಮಾಡು ಅಂತ ಹೇಳಿದ್ದಾರೆ. ಇಪ್ಪತ್ತೈದನೇ ತಾರೀಕು ಟೆಸ್ಟಿಂಗ್ ಇವ್ರು ಹೋಗಲಿಲ್ಲ. ಇಪ್ಪತ್ತೈದಕ್ಕೆ ಟೆಸ್ಟಿಂಗ್ ಹೋಗಿದ್ರು ಕೂಡ ಆರು ದಿವಸದಲ್ಲಿ ಎಲ್ಲ ಎಂಥ ಟೆಸ್ಟು ಜಗತ್ತಲ್ಲಿರೋ ಯಾವ ಟೆಸ್ಟ್ ಆದರೂ ಒಂದು ವಾರದೊಳಗೆ ಪೂರೈಸ್ಬೋದಿತ್ತು. ಅವಾಗ ಇಪ್ಪತ್ತೈದನೇ ತಾರೀಕು ಇವ್ರಿಗೆ ಮ್ಯಾಕ್ಸ್ ಹಾಸ್ಪಿಟ್ಲವ್ರು ಕೊಟ್ಟಂಥ ಏನು ಪ್ರಿಸ್ಕ್ರಿಪ್ಷನ್ ಇದೆ, ಇನ್ವೆಸ್ಟಿಗೇಷನ್ನು ಮಾಡಲಿಕ್ಕೆ ಕೊಟ್ಟಂಥ ಅಡ್ವೈಸ್ ಇದೆ, ಅದನ್ನು ಕನ್ಸಿಡರ್ ಮಾಡೋದಿಲ್ಲ ಅರವಿಂದ್ ಕೇಜ್ರಿವಾಲ್. ಅವಾಗ ಏನು ಮಾಡ್ತಾರೆ, ಪಂಜಾಬ್ ಚುನಾವಣೆ ಹೋಗ್ತಾರೆ, ನಲವತ್ತೆಂಟು ಡಿಗ್ರಿ, ನಲವತ್ತೊಂಬತ್ತು ಡಿಗ್ರಿ, ಐವತ್ತೊಂದು ಡಿಗ್ರಿ ಹೀಟ್ ವೇವ್ ಇದೆ. ಎಕ್ಸೆಲ್ ಶರ್ಟ್ ಹಾಕೊಂಡು, ಡಬಲ್ ಎಕ್ಸೆಲ್ ಶರ್ಟ್ ಹಾಕ್ಕೊಂಡು, ಅವ್ರ ಅಪ್ಪಂದು ಹವಾಯಿ ಚಪ್ಪಲಿ ಹಾಕ್ಕೊಂಡು ಜೀಪ್ ಮೇಲೆ ಹತ್ತಿ ನಿಂತ್ಕೊಂಡು ಬಿಸಿಲಲ್ಲಿ ಎಲ್ಲ ಕಡೆ ನರೇಂದ್ರ ಮೋದಿನ ಬೈಕೊಂಡು ಓಡಾಡ್ತಾರೆ, ಅಮಿತ್ ಶಾನ್ ಬೈಕೊಂಡು ಓಡಾಡ್ತಾರೆ, ತಮ್ಮ ಜೈಲು ಹಾಕಿದ ಬಗ್ಗೆ ಮಾತಾಡ್ತಾರೆ. ಆವಾಗ ಇವರು ಟೆಸ್ಟ್ ಮಾಡಿಸಲ್ಲ, ಅನಾರೋಗ್ಯ ಗಾಂಭೀರ್ಯ ಇರೋದಿಲ್ಲ. ಯಾವಾಗ ಒಳಗೆ ಹೋಗ್ಬೇಕು ತಿಹಾರ್ ಜೈಲಿಗೆ ಎರಡನೇ ತಾರೀಕು, ಆವಾಗ ಅಪ್ಲಿಕೇಶನ್ ಹಿಡ್ಕೊಂಡ್ಬರ್ತಾರೆ. ಅವಾಗ ಹೇಳ್ತಾರೆ, ರಿಜಿಸ್ಟ್ರಿ ಹೇಳ್ತಾರೆ, ಇಲ್ಲ ಹಂಗೆ ಕೊಡ್ಲಿಕ್ಕೆ ಬರಂಗಿಲ್ಲ, ಇಲ್ಲ ಇಲ್ಲ ನೀವು ಇದನ್ನ ಕನ್ಸಿಡರ್ ಮಾಡಲೇಬೇಕು. ಅವ್ರು ಹೇಳ್ತಾರೆ, ನೋಡಿ ಇಪ್ಪತ್ತೈದಕ್ಕೆ ರಿಪೋರ್ಟ್ ಇದೆ ನಿಮ್ಮದು, ಹೆಲ್ತ್ ಗ್ರೌಂಡ್ ಕೇಳ್ತಾ ಇದ್ದೀರಿ, ಇದು ಪೀಠಕ್ಕೆ ಬರಬೇಕು, ಪೀಠಕ್ಕೆ ಬರ್ಲಿಕ್ಕೆ ಈಗ ಬಿಡುವಿನ ಬಿಡುವಿನ ವೇಳೆದಲ್ಲಿ ಪೀಠಗಳು ಎಲ್ಲ ಪೀಠಗಳು ಕೆಲಸ ಮಾಡ್ತಿರಲ್ಲ, ನಿಮ್ಗೆ ಗೊತ್ತಿರುವಂಥ ವಿಚಾರ, ಸೀನಿಯರ್ ಲಾಯರ್ ನೀವು AbhishekManuSinghvi ಅವರು, ನಿಮ್ಮೆದುರಿಗೆ ನಾವು ಹೇಳಬೇಕಾದಂಥದ್ದು ಏನಿಲ್ಲ, ನೀವು ಒಂದು ಕೆಲಸ ಮಾಡಿರಿ, ಎರಡನೇ ತಾರೀಕಿಗೆ ಮನುಷ್ಯ ಒಳಗೆ ಹೋಗಲಿ, ತಿಹಾರ್ ಜೈಲಿನ ಒಳಗೆ ಹಾಕ್ರಿ ಅವ್ನು. ಹಾಕಿದ್ಮೇಲೆ ಸೆಷನ್ ಕೋರ್ಟ್ ಇದೆಯಲ್ಲ, ಜಸ್ಟಿಸ್ ಕಾವೇರಿ ಬವೇಜಾ ಇರುವಂಥ ಪಿ ಎಮ್ ಎಲ್ ಎ ಕೋರ್ಟಲ್ಲಿ ಏನಿದೆಯಲ್ಲ, ಆ ಸ್ಪೆಷಲ್ ಕೋರ್ಟಲ್ಲಿ ಹೋಗಿ ಮತ್ತೆ ಅಪ್ಲಿಕೇಶನ್ ಹಾಕಿ ನೀವು ಅಲ್ಲಿ ಬೇಕಾದ್ರೆ ಜಾಮೀನು ಕೇಳ್ರಿ, ಇಲ್ಲಿ ಮಾತ್ರ ಈಗ ನಾವು ಏನು ಮಾಡ್ಲಿಕ್ಕೆ ಇಲ್ಲ, ರಿಜಿಸ್ಟ್ರಿಗೆ ಕೇಳ್ತಾರೆ ಏನಾರು ಮಾಡಿ ಲಿಸ್ಟಿಂಗ್ ಮಾಡಿ, ಇದನ್ನ ಲಿಸ್ಟಿಂಗ್ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂಥೇಳಿ ವಾಪಸ್ ಕಳಿಸ್ತಾರೆ. ಅಲ್ಲಿಗೆ ಅರವಿಂದ್ ಕೇಜ್ರಿವಾಲ್ ಅವರ ಕೊನೆಯ ಆಟ ಸುಪ್ರೀಂ ಕೋರ್ಟ್ನಲ್ಲಿ ಈ ಕ್ಷಣಕ್ಕೆ ಕೊನೆಯ ಆಟ ಸಂಪೂರ್ಣವಾದ ಹಿನ್ನಡೆಯನ್ನು ಕಂಡಿದ್ದೆ. ನಾಳೆಗೆ ಚುನಾವಣಾ ಪ್ರಚಾರ ಮುಗಿದು ಹೋಗುತ್ತೆ. ಮುಗಿದು ಹೋದ ಮೇಲೆ ಎರಡನೇ ತಾರೀಕು ಈತ ಜೈಲಿಗೆ ಹೋಗಬೇಕಾಗತ್ತೆ. ಮ್ಯಾಕ್ಸ್ ಹಾಸ್ಪಿಟ್ಲ್ ಹೆಸರನ್ನು ಈತ ಹೇಳ್ತಾ ಇದ್ದಾನೆ. ವರ್ಲ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ಇರೋದು ಡೆಲ್ಲಿಯಲ್ಲಿ, ವರ್ಲ್ಡ್ ಕ್ಲಾಸ್ ಸ್ಕೂಲ್ಗಳಿರೋದು ಡೆಲ್ಲಿಯಲ್ಲಿ ಅಂತ ಇಷ್ಟು ವರ್ಷ ಪ್ರಚಾರ ಮಾಡಿ ವಾಷಿಂಗ್ಟನ್ ಪೋಸ್ಟ್, ನ್ಯೂಯಾರ್ಕ್ ಟೈಮ್ಸಲ್ಲೆಲ್ಲ ಸುದ್ದಿಗಳನ್ನ ಹಾಕ್ಕೊಂಡಿದ್ರು ಇವರು. ಅಂಥ ಮನುಷ್ಯ ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತೊಗೋತೀನಿ ಅಂತ ಹೇಳ್ತಾರೆ. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೋಬೇಕು ಅಂತಂದರೆ ಅದಕ್ಕೆ ಈತ ತನ್ನ ಅವಧಿ ಏನಿದೆ ಆ ಅವಧಿ ಪರಿಮಿತಿಯಲ್ಲಿ ಹೋಗಬೇಕಾಗಿತ್ತು, ಹೋಗಿಲ್ಲ. ಚುನಾವಣಾ ಪ್ರಚಾರ ಮಾಡಿದರು. ಈಗ ಗಂಭೀರ ಕಾಯಿಲೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಎರಡನೆಯ ತಾರೀಕು ಒಳಗಡೆ ಈತ ಮಾಡಬಹುದಾದಂಥ ಒಂದೇ ಒಂದು ನಖರ ಅಂದರೆ, ಒಂದೇ ಒಂದು ನಾಟಕ ಏನಂದರೆ, ಹೋಗಿ ಯಾವುದಾದ್ರೂ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿಬಿಡೋದು. ಅಡ್ಮಿಟ್ ಆದ ಸಂದರ್ಭದಲ್ಲಿ ಈತನನ್ನು ಹೊತ್ತುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಕಾರಣವನ್ನು ತೋರಿಸಿ ಈತ ತನ್ನ ಜೈಲಿನ ಅವಧಿಯನ್ನು ಹೋಗುವುದನ್ನು ತಪ್ಪಿಸಿಕೊಳ್ಳುವ ಸಾಧ್ಯತೆಗಳಿದ್ದಾವೆ ಅಂತ. ನಾನು ತಾಂತ್ರಿಕವಾಗಿ ಇದು ಸಾಧ್ಯವಂತ ನನಗೆ ಗೊತ್ತಿಲ್ಲ, ನನಗಿರೋ ಕಾಮನ್ ಸೆನ್ಸ್ ಮೇಲೆ ಹೇಳ್ತಾ ಇರೋದು. ಹಿಂದೆ ಇವರ ಸಹೋದ್ಯೋಗಿ ಸತ್ಯೇಂದ್ರ ಜೈನ್ ಇದೇ ರೀತಿ ಅನಾರೋಗ್ಯ ಅಂತ ಇದೇ ಮ್ಯಾಕ್ಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದ. ಸ್ಪೆಷಲ್ ಪ್ಲಾಟಿನಮ್ ರೂಮ್ ಅಂತ ಒಂದು ರೂಮಲ್ಲಿದ್ದ. ಈತನಿಗೆ ಫೈವ್ ಸ್ಟಾರ್ ಹೋಟೆಲಿಂದ ಊಟ ಬರ್ತಿತ್ತು. ಪಕ್ಕದಲ್ಲಿ ಹೆಂಡತಿ ಕೂತ್ಕೊಂಡಿದ್ರು ಇವ್ರ ಜೊತೆ ಮಾತಾಡಿಕೊಂಡು. ಜೈಲಿನ ಒಬ್ಬ ಖೈದಿಗೆ ಈ ರೀತಿ ಕುಟುಂಬಸ್ಥರು ಬಂದು ಕೂತ್ಕೊಂಡು ಶುಶ್ರೂಷೆಯನ್ನು ನೋಡೋದು, ಚಿಕಿತ್ಸೆ ಕೊಡಿಸೋದು ವ್ಯವಸ್ಥೆ ಇರೋದಿಲ್ಲ. ಒಂದು ವೇಳೆ ಜೈಲಿನಲ್ಲಿ, ತಿಹಾರ್ ಜೈಲಿನಲ್ಲಿ ಯಾವುದೇ ಒಬ್ಬ ಖೈದಿಗೆ ಆತನಿಗೆ ಏನಾದರೂ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಜೈಲಿನ ಸಿಬ್ಬಂದಿಯೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ಪೊಲೀಸ್ ಸುಪರ್ದಿನಲ್ಲಿ ಆತನನ್ನು ವಾಪಸ್ ಕರ್ಕೊಂಡ್ಬರ್ತಾರೆ. ಒಂದು ವೇಳೆ ಆಸ್ಪತ್ರೆಯಲ್ಲೇ ಇರಬೇಕು ಅಂತಂದ ಸಂದರ್ಭದಲ್ಲಿ ಹೊರಗಡೆ ಇಬ್ಬರು ಪೊಲೀಸ್ ಸಿಬ್ಬಂದಿಗಳನ್ನು ಹಾಕಿ ಕಣ್ಗಾವಲಿನಲ್ಲಿ ಈತನಿಗೆ ಚಿಕಿತ್ಸೆ ನಡೆಯುತ್ತೆ. ಆದರೆ ಇವರು ಯಾವ ರೀತಿ ತಮ್ಮ ದಾರ್ಷ್ಟ್ಯವನ್ನು ಮೆರೀತಾರೆ, ಯಾವ ರೀತಿ ಇವರು ಆಟಾಟೋಪ ಮೆರೀತಾರೆ ಅಂದರೆ ಅದೆಲ್ಲವನ್ನೂ ಗಾಳಿಗೆ ತೂರ್ತಾರೆ. ತಮಗೆ ಹೇಗೆ ಬೇಕೋ ಹಾಗೆ ಕಾನೂನನ್ನು ಬಳಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾರೆ. ಮೂರು ದಿವಸ ಬಾಕಿ ಇದೆ. ಇವನ ಆಟ ಏನೇನು, ನಾಟಕ ಏನೇನು ನೋಡೇ ಬಿಡೋಣ. ನಾನು ಕಾಯ್ತಾ ಇದ್ದೀನಿ. ತಮಗೆ ಬಂದಂಥ ವಿಷಯಗಳನ್ನು ಅಪ್ ಟು ಡೇಟ್ ಇಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.